ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶುಕ ಸಾರಣರ ಗೂಢಚರ್ಯೆ ಎಂಬ ಇಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಸಮಸ್ತ ಬಲ ಸಹಿತನಾಗಿ ಸಮುದ್ರವನ್ನು ದಾಟಿ ಬಂದನೆಂದು ಕೇಳಿ ಶ್ರಾವಣನು ಶುಕ ಸಾರಣರೆಂಬ ಅಮಾತ್ಯರನ್ನು ಕರೆದು, ಎಲೈ ಶುಕ ಸಾರಣರುಗಳಿರ, ಈಗ ಸಮಸ್ತ ವಾನರ ಬಲವು ಯಾರಿಗೂ ದಾಟಲಸಾಧ್ಯವಾದ ಸಮುದ್ರವನ್ನು ದಾಟಿ ಬಂದಿದೆ. ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿದ್ದನ್ನು ಯಾವಾಗಲೂ ಕೇಳಿರಲಿಲ್ಲ. ಸೇತುವೆಯನ್ನು ರಾಮನೇ ಈ ಅಗಾಧವಾದ ಸಮುದ್ರದಲ್ಲಿ ಕಟ್ಟಿಸಿದನು ಎಂಬ ವಾರ್ತೆಯು ವಿಶ್ವಾಸಯೋಗ್ಯವಲ್ಲ. ಹಾಗಿದ್ದ ಪಕ್ಷದಲ್ಲಿಯೂ ವಾನರ ಬಲವು ಎಷ್ಟೆಂದು ಅವಶ್ಯವಾಗಿ ಲೆಕ್ಕ ಮಾಡಿ ತಿಳಿಯಬೇಕು. ಆದ್ದರಿಂದ ನೀವಿಬ್ಬರೂ ವೇಷವನ್ನು ಬದಲಾಯಿಸಿಕೊಂಡು ಹೋಗಿ ಆ ಕಪಿಸೇನೆಯನ್ನು ಲೆಕ್ಕ ಮಾಡಿ, ಆ ಕಪಿಸೇನೆಯಲ್ಲಿ ಪ್ರಮುಖರು ಯಾರು, ರಾಮನ ಸಮೀಪದಲ್ಲಿರುವ ಮಂತ್ರಿಗಳು ಯಾರು, ಸುಗ್ರೀವನ ಸಮೀಪದಲ್ಲಿರುವ ಮಂತ್ರಿಗಳು ಯಾರು, ಆ ಕಪಿಸೇನೆಯಲ್ಲಿ ಪರಾಕ್ರಮಿಗಳಾಗಿ ಮುಂದುಗಡೆಯಲ್ಲಿ ಪಾಳೆಯ ಬಿಟ್ಟಿರುವವರು ಯಾರು, ಈ ಆ ಸೇತುವೆಯನ್ನು ಯಾವ ಬಗೆಯಲ್ಲಿ ಕಟ್ಟಿದರು, ರಘುನಾಥನ ಉದ್ದೇಶವೇನು, ಆತನ ಪರಾಕ್ರಮವೆಂಥದ್ದು, ಆ ಕಪಿಬಲಕ್ಕೆ ಸೇನಾಪತಿ ಯಾರು, ಇವೇ ಮೊದಲಾದ ವೃತ್ತಾಂತಗಳನ್ನು ವಿಸ್ತಾರವಾಗಿಯೂ ಯಥಾರ್ಥವಾಗಿಯೂ ತಿಳಿದು ಶೀಘ್ರವಾಗಿ ತಿರುಗಿ ಬನ್ನಿರಿ ಎಂದು ಹೇಳಿ ಕಳುಹಿಸಿದನು. ಆ ರಾಕ್ಷಸರಿಬ್ಬರು ಕಪಿವೇಷವನ್ನು ತಾಳಿ ಆ ವಾನರ ಸೇನೆಯನ್ನು ಹೊಕ್ಕು ಪರ್ವತಾಗ್ರಗಳಲ್ಲಿಯೂ ಗುಹೆಗಳಲ್ಲಿಯೂ ಸಮುದ್ರ ತೀರದಲ್ಲಿಯೂ ವನಾಂತರಗಳಲ್ಲಿಯೂ ಇದ್ದ ಆ ಬಲಗಳನ್ನು, ಸೇತುವೆಯನ್ನು ದಾಟಿ ಬಂದ ಬಲವನ್ನು, ದಾಟಿ ಬರುತ್ತಿದ್ದ ಬಲವನ್ನು, ದಾಟುವುದಕ್ಕೆ ಅವಕಾಶವಿಲ್ಲದೆ ಹಿಂದುಳಿದ ಬಲವನ್ನು, ಪಾಳೆಯ ಬಿಟ್ಟಿದ್ದ ಬಲವನ್ನು ನೋಡಿ ಗಣನೆ ಮಾಡುವುದಕ್ಕೆ ಅಸಾಧ್ಯವೆಂದು ಆಶ್ಚರ್ಯಪಡುತ್ತಿದ್ದರು. ಆ ಸಮಯದಲ್ಲಿ ವಿಭೀಷಣನು ಅವರನ್ನು ಕಂಡು ಅವರು ಮಾಯಾವಿಗಳಾದ ಶುಕ ಸಾರಣರೆಂದು ತಿಳಿದು ಅವರಿಬ್ಬರನ್ನು ಹಿಡಿದು ಶ್ರೀರಾಮನ ಸಮೀಪಕ್ಕೆ ಹೋಗಿ ಆತನನ್ನು ಕುರಿತು, ಶ್ರೀರಾಮ, ಇವರಿಬ್ಬರು ರಾವಣನ ಮಂತ್ರಿಗಳು. ಇವರ ಹೆಸರು ಶುಕ ಸಾರಣ. ಇವರು ಕಪಿವೇಷವನ್ನು ತಾಳಿ ಲಂಕಾ ಪಟ್ಟಣದಿಂದ ರಹಸ್ಯವನ್ನು ತಿಳಿದುಕೊಳ್ಳಲು ಇಲ್ಲಿಗೆ ಬಂದಿದ್ದಾರೆ ಎಂದು ಬಿನ್ನಹ ಮಾಡಿದನು. ಆ ಮಾತನ್ನು ಕೇಳಿ ಕೃಪಾಸಿಂಧುವಾದ ಶ್ರೀರಾಮನು ಮುಖ ಕಾಂತಿಗೊಂದಿದ ಶುಕ ಸಾರಣರನ್ನು ನೋಡಲು ಅವರಿಬ್ಬರು ತಮಗಿನ್ನು ಜೀವದ ಮೇಲೆ ಆಸೆಯಿಲ್ಲವೆಂದು ನಿಶ್ಚಯಿಸಿ ಕೈ ಮುಗಿದುಕೊಂಡು ಭಯಪಡುತ್ತಾ ಆತನನ್ನು ಕುರಿತು, ಶ್ರೀರಾಮ, ನಮ್ಮ ಒಡೆಯನಾದ ರಾವಣೇಶ್ವರನು ನಿನ್ನ ಬಲವನ್ನು ನೋಡಿ ಬರಹೇಳಿ ಕಳುಹಿಸಿದ್ದರಿಂದ ನಾವು ನಮ್ಮ ರಾಕ್ಷಸ ರೂಪವನ್ನು ಮರೆಸಿಕೊಂಡು ಕಪಿವೇಷವನ್ನು ತಾಳಿ ಇಲ್ಲಿಗೆ ಬಂದೆವು ಎಂದು ನುಡಿದರು.
ಆಗ ಶ್ರೀರಾಮನು ಮುಗುಳ್ನಗೆಯಿಂದ ಅವರನ್ನು ಕುರಿತು, ಎಲೈ ರಾಕ್ಷಸರುಗಳಿರ, ಸಮಸ್ತ ಬಲವನ್ನು ನೋಡಿ ಒಡೆಯನ ಕಾರ್ಯವನ್ನು ನೆರವೇರಿಸಿದಿರಲ್ಲವೇ? ಇನ್ನು ನಿಮ್ಮ ಮನಸ್ಸು ಬಂದೆಡೆ ಬಂದಂತೆ ಸುಖವಾಗಿ ಹೋಗಿರಿ. ಎಲ್ಲ ಬಲವನ್ನು ನೋಡದಿದ್ದ ಪಕ್ಷದಲ್ಲಿ ಇನ್ನು ನೋಡದಿರುವ ಕಡೆ ಹೋಗಿ ನೋಡಿರಿ. ವಿಭೀಷಣನು ನಿಮ್ಮ ಸಂಗಡ ಬಂದು ಸಮಸ್ತ ಬಲವನ್ನು ತೋರಿಸುವನು. ನೀವು ಈತನಿಗೆ ಸೆರೆಯಾಳಾಗಿ ಸಿಕ್ಕಿದ್ದರಿಂದ ನಿಮ್ಮನ್ನು ಏನು ಮಾಡುವೆವೋ ಎಂದು ಅಂಜಬೇಡಿ. ಲೋಕದಲ್ಲಿ ಆಯುಧವಿಲ್ಲದವರನ್ನು, ಸೆರೆಯಾಗಿ ಸಿಕ್ಕಿದವರನ್ನು ಕೊಲ್ಲಬಾರದೆಂಬ ರಾಜನೀತಿಯುಂಟು. ವಿಭೀಷಣ, ಇವರಿಬ್ಬರನ್ನು ಬಿಟ್ಟು ಬಿಡು ಎಂದು ಆ ರಾಕ್ಷಸರಿಬ್ಬರನ್ನು ಬಿಡಿಸಿದನು. ಅವರನ್ನು ಕುರಿತು, ಎಲೈ ರಾಕ್ಷಸರುಗಳಿರ, ನಿಮ್ಮ ಒಡೆಯನಾದ ರಾವಣನ ಬಳಿಗೆ ಹೋಗಿ ಆತನನ್ನು ಕುರಿತು ನಿಮ್ಮ ವೃತ್ತಾಂತವನ್ನು ಹೇಳಿದ ಬಳಿಕ ನಾನು ಎಲೈ ರಾವಣ ಮೊದ್ ನಾನು ಹೇಳಿದ ಈ ಮಾತನ್ನು ಆತನಿಗೆ ತಿಳಿಸಿ. ಎಲೈ ರಾವಣ, ನೀನು ಮೊದಲು ಯಾವ ಬಲದಿಂದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದೆಯೋ ಆ ಬಲವನ್ನು ಸಮರದಲ್ಲಿ ನಿನ್ನ ಮತ್ತು ಮಿತ್ರ ಬಂಧು ವರ್ಗ ಸೇನಾ ಬಲಗಳ ಸಹಿತವಾಗಿ ತೋರಿಸು. ನಾಳೆ ಪ್ರಾತಃ ಕಾಲದಲ್ಲಿ ನಿನ್ನ ಲಂಕಾಪಟ್ಟಣದ ಮಹಾದ್ವಾರದಲ್ಲಿ ನನ್ನ ಬಾಣಗಳಿಂದ ಗಾಯ ಪಡೆದು ಬೀಳುವ ನಿನ್ನ ರಾಕ್ಷಸ ಸೇನೆಯನ್ನು ಕಾಣುವೆ. ದೇವೇಂದ್ರನು ವಜ್ರಾಯುಧವನ್ನು ಪ್ರಯೋಗಿಸುವಂತೆ ನಾಳೆ ಪ್ರಾತಃ ಕಾಲದಲ್ಲಿ ಅತ್ಯಂತ ಘೋರವಾದ ನನ್ನ ಬಾಣಗಳನ್ನು ಪ್ರಯೋಗಿಸುತ್ತೇನೆ. ಆ ಬಾಣಗಳನ್ನು ಸಹಿಸುವುದಕ್ಕೆ ಬಲದಿಂದ ಸಿದ್ಧನಾಗಿರು ಎಂದು ನಾನು ಹೇಳಿದುದಾಗಿ ತಿಳಿಸಿರಿ ಎಂದನು. ಆ ಮಾತನ್ನು ಕೇಳಿ ಶುಕ ಸಾರಣರು ಶ್ರೀರಾಮನನ್ನು ಜಯ ಜಯ ಎಂದು ಕೊಂಡಾಡಿ ಧರ್ಮ ಮಾರ್ಗ ಪ್ರವರ್ತಕನಾದ ಆತನಿಗೆ ಅಭಿವಂದಿಸಿ ಲಂಕಾಪಟ್ಟಣಕ್ಕೆ ಹಿಂತಿರುಗಿದರು. ಅಲ್ಲಿ ರಾವಣನನ್ನು ಕಂಡು, ಜಿಯಾ, ನಾವಿಬ್ಬರು ಕಪಿವೇಷವನ್ನು ತಾಳಿ ವಾನರ ಬಲವನ್ನು ಹೊಕ್ಕು ನೋಡಿ ಆ ವಾನರ ಬಲವನ್ನು ಲೆಕ್ಕಿಸುವುದಕ್ಕೆ ಸಾಮರ್ಥ್ಯವಿಲ್ಲದೆ ಅಲ್ಲಲ್ಲಿ ಪಾಳೆಯ ಬಿಡುತ್ತಿದ್ದವರನ್ನು ನೋಡುತ್ತಿದ್ದ ಸಮಯದಲ್ಲಿ ವಿಭೀಷಣನು ನಮ್ಮ ಕುರುಹನ್ನು ಕಂಡು ನಮ್ಮನ್ನು ಸೆರೆಯಾಗಿ ಹಿಡಿದುಕೊಂಡು ಶ್ರೀರಾಮನ ವಶಕ್ಕೆ ಒಪ್ಪಿಸಿದನು. ಆಗ ಧರ್ಮಾತ್ಮನಾದ ಶ್ರೀರಾಮನು ನಮ್ಮನ್ನು ಬಿಡಿಸಿದನು. ಮಹಾಪರಾಕ್ರಮಿಗಳಾಗಿ ದಿಕ್ಪಾಲಕರಿಗೆ ಸಮಾನರಾದ ರಾಮ ಲಕ್ಷ್ಮಣರು ವಿಭೀಷಣ ಸುಗ್ರೀವರು ಒಂದು ಗತ್ತುಗೆಯಲ್ಲಿ ಕುಳಿತಿದ್ದರು. ಆ ನಾಲ್ವರಲ್ಲಿ ಒಬ್ಬರು ಲಂಕಾ ಪಟ್ಟಣವನ್ನು ನಾಶ ಮಾಡುವುದಕ್ಕೆ ಸಮರ್ಥರು. ವಾನರರ ಸಹಾಯವೇ ಅವರಿಗೆ ಬೇಡ. ಆ ರಘುನಾಥನ ಮಹಿಮೆಯನ್ನು, ಆತನ ಸ್ವರೂಪವನ್ನು, ಆತನ ತೇಜಸ್ಸನ್ನು, ಮೃದು ನುಡಿಯನ್ನು, ಯುದ್ಧ ಕೌಶಲವನ್ನು, ವಿನಯಾದಿ ಗುಣಗಳನ್ನು ಏನೆಂದು ಹೇಳುವುದು? ಲಕ್ಷ್ಮಣ, ಸುಗ್ರೀವ, ವಿಭೀಷಣಾದಿಗಳು ಹಾಗಿರಲಿ, ಶ್ರೀರಾಮನೊಬ್ಬನೇ ಈ ಲಂಕಾ ಪಟ್ಟಣವನ್ನು ದಹಿಸಿ ನಿರ್ನಾಮವಾಗಿ ಮಾಡಬಲ್ಲನು.
ಲಕ್ಷ್ಮಣ ಸುಗ್ರೀವರಿಂದ ಪರಿಪಾಲಿಸಲ್ಪಟ್ಟ ಕಪಿಸೇನೆಯು ದೇವದಾನವರಿಗೂ ಅಸಾಧ್ಯವಾದದ್ದು. ಆ ಕಪಿಸೇನೆಯಲ್ಲಿರುವ ಕಪಿ ನಾಯಕರೆಲ್ಲರೂ ಯುದ್ಧವನ್ನು ಮಾಡಬೇಕೆಂದು ಸಿದ್ಧರಾಗಿದ್ದಾರೆ. ಅವರಲ್ಲಿ ಒಬ್ಬರಾದರೂ ಆಲಸ್ಯದಿಂದ ಮೈಮರೆತಿಲ್ಲ. ಆದ ಕಾರಣ ರಾವಣೇಶ್ವರ, ನೀನು ಯಾವ ಬಗೆಯಲ್ಲಾದರೂ ಸಮಾಧಾನವನ್ನು ಹೊಂದಿ ಸೀತಾದೇವಿಯನ್ನು ಶ್ರೀರಾಮನ ವಶಕ್ಕೆ ಕಳುಹಿಸು. ಇನ್ನು ಆತನೊಡನೆ ವಿರೋಧವನ್ನು ಸಾಕು ಮಾಡು ಎಂದು ಬುದ್ಧಿವಾದವನ್ನು ಬುದ್ಧಿಯನ್ನು ಹೇಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.